ಧರ್ಮಸ್ಥಳದಲ್ಲಿ ಅದೆಷ್ಟೇ ಅಗದ್ರೂ ತಲೆಬುರುಡೆ ಬದಲು ಬರೀ ಮಣ್ಣೇ ಸಿಗ್ತಾ ಇದೆ. ಎಸ್ಐಟಿ ರಚನೆ ಮಾಡಿರುವಂತಹ ಸರ್ಕಾರಕ್ಕೆ ಈಗ ದೊಡ್ಡ ತಲೆನೋವು ಕೂಡ ಶುರುವಾಗಿದೆ. ಯಾಕಾದ್ರೂ ಎಸ್ಐಟಿಗೆ ನೀಡಿದ್ವು ಅನ್ನೋ ರೀತಿಯಲ್ಲಿ ಆಗೋಗಿದೆ. ಯಾಕೆ ಗೊತ್ತಾ? ಈ ಸ್ಟೋರಿಯನ್ನ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಧರ್ಮಸ್ಥಳದ ಮಣ್ಣಲ್ಲಿ ಅಡಗಿರೋ ತಲೆಬುರುಡೆ ರಹಸ್ಯವನ್ನ ಎಸ್ಐಟಿ ಅಧಿಕಾರಿಗಳು ಬೇಧಿಸುತ್ತಿದ್ದಾರೆ. ಆದ್ರೆ ಅದೆಷ್ಟೇ ಬಗೆದರೂ ಕೂಡ ಒಂದೇ ಒಂದು ತಲೆಬುರುಡೆ ಸಿಗ್ತಿಲ್ಲ. ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಪಾಯಿಂಟ್ಗಳಲ್ಲಿ ಅಗೆದರೂ ಯಾವುದೇ ಕಳೇಬರ ಸಿಗ್ತಿಲ್ಲ. ಅದ್ಯಾವಾಗ ತುಂಡು ಮೂಳೆಯೂ ಸಿಗಲಿಲ್ವೋ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಧರ್ಮಸ್ಥಳ ವಿರುದ್ಧವಿರೋ ಕೈಗಳನ್ನ ಹೊರತನ್ನಿ.
ಈ ಅನಾಮಿಕ ವ್ಯಕ್ತಿನೂ ಮತ್ತು ಅವನ ಹಿಂದೆ ಇರುವಂತ ವ್ಯಕ್ತಿಗಳು, ಇದರ ಹಿಂದೆ ಇರುವಂತ ಕೈವಾಡ, ಯಾರ್ಯಾರ ಕೈವಾಡ ಎಲ್ಲರಿಗೂ ಗೊತ್ತಿದೆ. ಎಲ್ಲೆಲ್ಲಿ ಎಲ್ಲಿಂದ ಕೈವಾಡಗಳು, ಯಾರ್ಯಾರು ಏನೇನ್ ಮಾಡಿದ್ದಾರೆ, ಯಾವ ವ್ಯಕ್ತಿಗಳಿದ್ದಾರೆ ಗೊತ್ತಿರೋದು. ಅದನ್ನೆಲ್ಲ ನೀವು ಸತ್ಯ ಬಯಲಿಗೆ ತನ್ನಿ. ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದೀರಲ್ಲ, ಈ ಕೈವಾಡ ಹಿನ್ನೆಲೆ ಇರುವಂತ ವ್ಯಕ್ತಿಗಳನ್ನ ನೀವು ಬಯಲಿಗೆ ತರಬೇಕು.
ಕಮ್ಯುನಿಸ್ಟರ ಮಾತು ಕೇಳಿ ಎಸ್ಐಟಿ ರಚನೆ.
ಕಮ್ಯುನಿಸ್ಟರ ಜೊತೆಯಲ್ಲಿ ಕೂಡಿ ಅವರಿಗೆ ಒತ್ತು ಕೊಟ್ಟು ಅವರ ಆಪಾದನೆಗಳಿಗೆ ಸ್ಪಂದಿಸಿ ಇವತ್ತಿನ ದಿವಸ ಶಬರಿಮಲೆಯನ್ನ ಟಾರ್ಗೆಟ್ ಮಾಡಿದ್ದಾಯ್ತು. ಕಮ್ಯುನಿಸ್ಟ್ನವರು ಏನು ಮಾಡ್ಲಿಕ್ಕಾಗ್ಲಿಲ್ಲ. ಈಗ ಅದನ್ನು ಬಿಟ್ಟು ಧರ್ಮಸ್ಥಳಕ್ಕೆ ಬಂದರು.
ನಿಗೂಢ ವ್ಯಕ್ತಿ ಏನು? ವಿಕ್ರಂ ಬೇತಾಳನ?
ಈ ವಿಕ್ರಮ್ ಅವ್ರ ಬೇತಾಳ್ ಕತೆ ತರ ಆಗಿದೆ. ನಾನೇ ಹೊತ್ಕೊಂಡು ಹೋದೆ, ನಾನೇ ಹನ್ನೆರಡು ಅಡಿ ಗುಂಡಿ ತೋಡ್ದೆ, ನಾನೇ ಅದ್ರೊಳಗೆ ಊತ ಹಾಕಿದೀನಿ ಅಂತ ಹೇಳಿ ಆ ತರದ ಜಾಗಗಳನ್ನ ತೋರಿಸ್ತಾ ತೋರಿಸ್ತಾ ಇವತ್ತು ಏನೂ ಸಿಗದೆ ಇರೋ ಪರಿಸ್ಥಿತಿಗೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಬೆಟ್ಟದ ಗುಡ್ಡದ ಬುಡವನ್ನು ಆ ಶೋಧ ಮಾಡುವ ಮಟ್ಟಕ್ಕೆ ಮಾಡಿರುವಂತದ್ದು ಕ್ರಮ ಸರಿಯಲ್ಲ.
ಧರ್ಮಸ್ಥಳ ವಿರುದ್ಧ ಕೆಲವರಿಂದ ಅಪಪ್ರಚಾರ.
ಧರ್ಮಸ್ಥಳ ಮಂಜುನಾಥೇಶ್ವರ ಬಗ್ಗೆ, ಧರ್ಮಸ್ಥಳದ ಒಂದು ಧರ್ಮಾಧಿಕಾರಿಗಳ ಬಗ್ಗೆ ಏನು ಅವಹೇಳನ ಒಂದು ಪೋಸ್ಟ್ಗಳು ಬರ್ತಾ ಇದೆ, ಅದ್ರ ಬಗ್ಗೆ ಏನೇನು ಅನೇಕ ಒಂದು ನಿಜಕ್ಕೂ ನಮ್ಗೆಲ್ಲರಿಗೂ ನೋವನ್ನು ಉಂಟಾಗಿದೆ, ನಮ್ಮೆಲ್ಲರಿಗೂ ಆಕ್ರೋಶಕ್ಕಾಗಿ ಕಾರಣ ಆಗಿದೆ. ಅದನ್ನ ಸರ್ಕಾರ ಏನೋ ಒಂದು ಕ್ರಮ ತಗೋಬೇಕಾಗಿರುವಂತದ್ದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಾವು ಮನವಿ ಮಾಡ್ತೀವಿ.
ಧರ್ಮಸ್ಥಳ ವಿರುದ್ಧ ವಿದೇಶದಿಂದ ಫಂಡಿಂಗ್.
ಮಂಪರ್ ಪರೀಕ್ಷೆ ಮಾಡಿದ್ರೆ ಎಲ್ಲ ಹೊರಬರ್ತದೆ. ಯಾಕಂದ್ರೆ ಇದಕ್ಕೆ ವಿದೇಶದ ಫಂಡಿಂಗ್ ಐತಿ. ಇದು ಎಲ್ಲಿ ದುಬೈದಿಂದ ಬಂದದು, I S ಐದಿಂದ ಬಂದದ್ದು, ಇದೆಲ್ಲ ತನಿಖೆ ಆಗ್ಬೇಕು. ಇದು ಈ ಸರ್ಕಾರದಿಂದ ಆಗುದಿಲ್ಲ. ಇದು ಎನ್ ಐ ಎ ಕೊಡ್ರಿ. ಅಂತಾರಾಷ್ಟ್ರೀಯ ಒಂದು ಜಾಲ ಇರೋದ್ರಿಂದ ಇದು ಎನ್ ಐ ಎ ಕೊಡ್ರಿ, ಎನ್ಕ್ವೈರಿ ಆಗ್ತದೆ.
ಧರ್ಮಸ್ಥಳ ಕೇಸ್ ಹಿಂದೆ ಷಡ್ಯಂತ್ರ ನಡೀತಿರುವ ಬಗ್ಗೆ ಗುಮಾನಿ ಜೋರಾಗಿದೆ. ಎಸ್ಐಟಿ ತನಿಖೆಯಿಂದ ಸರ್ಕಾರ ಹಿಂದೆ ಸರಿಯುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. Bureau report, Republic Kannada.
ಧರ್ಮಸ್ಥಳದಲ್ಲಿ ಅದೆಷ್ಟೇ ಅಗದ್ರೂ ತಲೆಬುರುಡೆ ಬದಲು ಬರೀ ಮಣ್ಣೇ ಸಿಗ್ತಾ ಇದೆ. ಎಸ್ಐಟಿ ರಚನೆ ಮಾಡಿರುವಂತಹ ಸರ್ಕಾರಕ್ಕೆ ಈಗ ದೊಡ್ಡ ತಲೆನೋವು ಕೂಡ ಶುರುವಾಗಿದೆ. ಯಾಕಾದ್ರೂ ಎಸ್ಐಟಿಗೆ ನೀಡಿದ್ವು ಅನ್ನೋ ರೀತಿಯಲ್ಲಿ ಆಗೋಗಿದೆ. ಯಾಕೆ ಗೊತ್ತಾ? ಈ ಸ್ಟೋರಿಯನ್ನ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಧರ್ಮಸ್ಥಳದ ಮಣ್ಣಲ್ಲಿ ಅಡಗಿರೋ ತಲೆಬುರುಡೆ ರಹಸ್ಯವನ್ನ ಎಸ್ಐಟಿ ಅಧಿಕಾರಿಗಳು ಬೇಧಿಸುತ್ತಿದ್ದಾರೆ. ಆದ್ರೆ ಅದೆಷ್ಟೇ ಬಗೆದರೂ ಕೂಡ ಒಂದೇ ಒಂದು ತಲೆಬುರುಡೆ ಸಿಗ್ತಿಲ್ಲ. ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಪಾಯಿಂಟ್ಗಳಲ್ಲಿ ಅಗೆದರೂ ಯಾವುದೇ ಕಳೇಬರ ಸಿಗ್ತಿಲ್ಲ. ಅದ್ಯಾವಾಗ ತುಂಡು ಮೂಳೆಯೂ ಸಿಗಲಿಲ್ವೋ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಧರ್ಮಸ್ಥಳ ವಿರುದ್ಧವಿರೋ ಕೈಗಳನ್ನ ಹೊರತನ್ನಿ.
ಈ ಅನಾಮಿಕ ವ್ಯಕ್ತಿನೂ ಮತ್ತು ಅವನ ಹಿಂದೆ ಇರುವಂತ ವ್ಯಕ್ತಿಗಳು, ಇದರ ಹಿಂದೆ ಇರುವಂತ ಕೈವಾಡ, ಯಾರ್ಯಾರ ಕೈವಾಡ ಎಲ್ಲರಿಗೂ ಗೊತ್ತಿದೆ. ಎಲ್ಲೆಲ್ಲಿ ಎಲ್ಲಿಂದ ಕೈವಾಡಗಳು, ಯಾರ್ಯಾರು ಏನೇನ್ ಮಾಡಿದ್ದಾರೆ, ಯಾವ ವ್ಯಕ್ತಿಗಳಿದ್ದಾರೆ ಗೊತ್ತಿರೋದು. ಅದನ್ನೆಲ್ಲ ನೀವು ಸತ್ಯ ಬಯಲಿಗೆ ತನ್ನಿ. ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದೀರಲ್ಲ, ಈ ಕೈವಾಡ ಹಿನ್ನೆಲೆ ಇರುವಂತ ವ್ಯಕ್ತಿಗಳನ್ನ ನೀವು ಬಯಲಿಗೆ ತರಬೇಕು.
ಕಮ್ಯುನಿಸ್ಟರ ಮಾತು ಕೇಳಿ ಎಸ್ಐಟಿ ರಚನೆ.
ಕಮ್ಯುನಿಸ್ಟರ ಜೊತೆಯಲ್ಲಿ ಕೂಡಿ ಅವರಿಗೆ ಒತ್ತು ಕೊಟ್ಟು ಅವರ ಆಪಾದನೆಗಳಿಗೆ ಸ್ಪಂದಿಸಿ ಇವತ್ತಿನ ದಿವಸ ಶಬರಿಮಲೆಯನ್ನ ಟಾರ್ಗೆಟ್ ಮಾಡಿದ್ದಾಯ್ತು. ಕಮ್ಯುನಿಸ್ಟ್ನವರು ಏನು ಮಾಡ್ಲಿಕ್ಕಾಗ್ಲಿಲ್ಲ. ಈಗ ಅದನ್ನು ಬಿಟ್ಟು ಧರ್ಮಸ್ಥಳಕ್ಕೆ ಬಂದ್ರು.
ನಿಗೂಢ ವ್ಯಕ್ತಿ ಏನು? ವಿಕ್ರಂ ಬೇತಾಳನ?
ಈ ವಿಕ್ರಮ್ ಅವ್ರ ಬೇತಾಳ್ ಕತೆ ತರ ಆಗಿದೆ. ನಾನೇ ಹೊತ್ಕೊಂಡು ಹೋದೆ, ನಾನೇ ಹನ್ನೆರಡು ಅಡಿ ಗುಂಡಿ ತೋಡ್ದೆ, ನಾನೇ ಅದ್ರೊಳಗೆ ಊತ ಹಾಕಿದೀನಿ ಅಂತ ಹೇಳಿ ಆ ತರದ ಜಾಗಗಳನ್ನ ತೋರಿಸ್ತಾ ತೋರಿಸ್ತಾ ಇವತ್ತು ಏನೂ ಸಿಗದೆ ಇರೋ ಪರಿಸ್ಥಿತಿಗೆ ಎಷ್ಟ್ರ ಮಟ್ಟಿಗೆ ಅಂತ ಹೇಳಿದ್ರೆ ಬೆಟ್ಟದ ಗುಡ್ಡದ ಬುಡವನ್ನು ಆ ಶೋಧ ಮಾಡುವ ಮಟ್ಟಕ್ಕೆ ಮಾಡಿರುವಂತದ್ದು ಕ್ರಮ ಸರಿಯಲ್ಲ.
ಧರ್ಮಸ್ಥಳ ವಿರುದ್ಧ ಕೆಲವರಿಂದ ಅಪಪ್ರಚಾರ.
ಧರ್ಮಸ್ಥಳ ಮಂಜುನಾಥೇಶ್ವರ ಬಗ್ಗೆ, ಧರ್ಮಸ್ಥಳದ ಒಂದು ಧರ್ಮಾಧಿಕಾರಿಗಳ ಬಗ್ಗೆ ಏನು ಅವಹೇಳನ ಒಂದು ಪೋಸ್ಟ್ಗಳು ಬರ್ತಾ ಇದೆ, ಅದ್ರ ಬಗ್ಗೆ ಏನೇನು ಅನೇಕ ಒಂದು ನಿಜಕ್ಕೂ ನಮ್ಗೆಲ್ಲರಿಗೂ ನೋವನ್ನು ಉಂಟಾಗಿದೆ, ನಮ್ಮೆಲ್ಲರಿಗೂ ಆಕ್ರೋಶಕ್ಕಾಗಿ ಕಾರಣ ಆಗಿದೆ. ಅದನ್ನ ಸರ್ಕಾರ ಏನೋ ಒಂದು ಕ್ರಮ ತಗೋಬೇಕಾಗಿರುವಂತದ್ದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಾವು ಮನವಿ ಮಾಡ್ತೀವಿ.
ಧರ್ಮಸ್ಥಳ ವಿರುದ್ಧ ವಿದೇಶದಿಂದ ಫಂಡಿಂಗ್.
ಮಂಪರ್ ಪರೀಕ್ಷೆ ಮಾಡಿದ್ರೆ ಎಲ್ಲ ಹೊರಬರ್ತದೆ. ಯಾಕಂದ್ರೆ ಇದಕ್ಕೆ ವಿದೇಶದ ಫಂಡಿಂಗ್ ಐತಿ. ಇದು ಎಲ್ಲಿ ದುಬೈದಿಂದ ಬಂದದು, I S ಐದಿಂದ ಬಂದದ್ದು, ಇದೆಲ್ಲ ತನಿಖೆ ಆಗ್ಬೇಕು. ಇದು ಈ ಸರ್ಕಾರದಿಂದ ಆಗುದಿಲ್ಲ. ಇದು ಎನ್ ಐ ಎ ಕೊಡ್ರಿ. ಅಂತಾರಾಷ್ಟ್ರೀಯ ಒಂದು ಜಾಲ ಇರೋದ್ರಿಂದ ಇದು ಎನ್ ಐ ಎ ಕೊಡ್ರಿ, ಎನ್ಕ್ವೈರಿ ಆಗ್ತದೆ.
ಧರ್ಮಸ್ಥಳ ಕೇಸ್ ಹಿಂದೆ ಷಡ್ಯಂತ್ರ ನಡೀತಿರೋ ಬಗ್ಗೆ ಗುಮಾನಿ ಜೋರಾಗಿದೆ. ಎಸ್ಐಟಿ ತನಿಖೆಯಿಂದ ಸರ್ಕಾರ ಹಿಂದೆ ಸರಿಯುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. Bureau report, Republic Kannada.
ಧರ್ಮಸ್ಥಳದಲ್ಲಿ ಅದೆಷ್ಟೇ ಅಗದ್ರೂ ತಲೆಬುರುಡೆ ಬದಲು ಬರೀ ಮಣ್ಣೇ ಸಿಗ್ತಾ ಇದೆ. ಎಸ್ಐಟಿ ರಚನೆ ಮಾಡಿರುವಂತಹ ಸರ್ಕಾರಕ್ಕೆ ಈಗ ದೊಡ್ಡ ತಲೆನೋವು ಕೂಡ ಶುರುವಾಗಿದೆ. ಯಾಕಾದ್ರೂ ಎಸ್ಐಟಿಗೆ ನೀಡಿದ್ವು ಅನ್ನೋ ರೀತಿಯಲ್ಲಿ ಆಗೋಗಿದೆ. ಯಾಕೆ ಗೊತ್ತಾ? ಈ ಸ್ಟೋರಿಯನ್ನ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಧರ್ಮಸ್ಥಳದ ಮಣ್ಣಲ್ಲಿ ಅಡಗಿರೋ ತಲೆಬುರುಡೆ ರಹಸ್ಯವನ್ನ ಎಸ್ಐಟಿ ಅಧಿಕಾರಿಗಳು ಬೇಧಿಸುತ್ತಿದ್ದಾರೆ. ಆದ್ರೆ ಅದೆಷ್ಟೇ ಬಗೆದರೂ ಕೂಡ ಒಂದೇ ಒಂದು ತಲೆಬುರುಡೆ ಸಿಗ್ತಿಲ್ಲ. ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನೇಳು ಪಾಯಿಂಟ್ಗಳಲ್ಲಿ ಅಗೆದರೂ ಯಾವುದೇ ಕಳೇಬರ ಸಿಗ್ತಿಲ್ಲ. ಅದ್ಯಾವಾಗ ತುಂಡು ಮೂಳೆಯೂ ಸಿಗಲಿಲ್ವೋ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಧರ್ಮಸ್ಥಳ ವಿರುದ್ಧವಿರೋ ಕೈಗಳನ್ನ ಹೊರತನ್ನಿ.
ಈ ಅನಾಮಿಕ ವ್ಯಕ್ತಿನೂ ಮತ್ತು ಅವನ ಹಿಂದೆ ಇರುವಂತ ವ್ಯಕ್ತಿಗಳು, ಇದರ ಹಿಂದೆ ಇರುವಂತ ಕೈವಾಡ, ಯಾರ್ಯಾರ ಕೈವಾಡ ಎಲ್ಲರಿಗೂ ಗೊತ್ತಿದೆ. ಎಲ್ಲೆಲ್ಲಿ ಎಲ್ಲಿಂದ ಕೈವಾಡಗಳು, ಯಾರ್ಯಾರು ಏನೇನ್ ಮಾಡಿದ್ದಾರೆ, ಯಾವ ವ್ಯಕ್ತಿಗಳಿದ್ದಾರೆ ಗೊತ್ತಿರೋದು. ಅದನ್ನೆಲ್ಲ ನೀವು ಸತ್ಯ ಬಯಲಿಗೆ ತನ್ನಿ. ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದೀರಲ್ಲ, ಈ ಕೈವಾಡ ಹಿನ್ನೆಲೆ ಇರುವಂತ ವ್ಯಕ್ತಿಗಳನ್ನ ನೀವು ಬಯಲಿಗೆ ತರಬೇಕು.
ಕಮ್ಯುನಿಸ್ಟರ ಮಾತು ಕೇಳಿ ಎಸ್ಐಟಿ ರಚನೆ.
ಕಮ್ಯುನಿಸ್ಟರ ಜೊತೆಯಲ್ಲಿ ಕೂಡಿ ಅವರಿಗೆ ಒತ್ತು ಕೊಟ್ಟು ಅವರ ಆಪಾದನೆಗಳಿಗೆ ಸ್ಪಂದಿಸಿ ಇವತ್ತಿನ ದಿವಸ ಶಬರಿಮಲೆಯನ್ನ ಟಾರ್ಗೆಟ್ ಮಾಡಿದ್ದಾಯ್ತು. ಕಮ್ಯುನಿಸ್ಟ್ನವರು ಏನು ಮಾಡ್ಲಿಕ್ಕಾಗ್ಲಿಲ್ಲ. ಈಗ ಅದನ್ನು ಬಿಟ್ಟು ಧರ್ಮಸ್ಥಳಕ್ಕೆ ಬಂದ್ರು.
ನಿಗೂಢ ವ್ಯಕ್ತಿ ಏನು? ವಿಕ್ರಂ ಬೇತಾಳನ?
ಈ ವಿಕ್ರಮ್ ಅವ್ರ ಬೇತಾಳ್ ಕತೆ ತರ ಆಗಿದೆ. ನಾನೇ ಹೊತ್ಕೊಂಡು ಹೋದೆ, ನಾನೇ ಹನ್ನೆರಡು ಅಡಿ ಗುಂಡಿ ತೋಡ್ದೆ, ನಾನೇ ಅದ್ರೊಳಗೆ ಊತ ಹಾಕಿದೀನಿ ಅಂತ ಹೇಳಿ ಆ ತರದ ಜಾಗಗಳನ್ನ ತೋರಿಸ್ತಾ ತೋರಿಸ್ತಾ ಇವತ್ತು ಏನೂ ಸಿಗದೆ ಇರೋ ಪರಿಸ್ಥಿತಿಗೆ ಎಷ್ಟ್ರ ಮಟ್ಟಿಗೆ ಅಂತ ಹೇಳಿದ್ರೆ ಬೆಟ್ಟದ ಗುಡ್ಡದ ಬುಡವನ್ನು ಆ ಶೋಧ ಮಾಡುವ ಮಟ್ಟಕ್ಕೆ ಮಾಡಿರುವಂತದ್ದು ಕ್ರಮ ಸರಿಯಲ್ಲ.
ಧರ್ಮಸ್ಥಳ ವಿರುದ್ಧ ಕೆಲವರಿಂದ ಅಪಪ್ರಚಾರ.
ಧರ್ಮಸ್ಥಳ ಮಂಜುನಾಥೇಶ್ವರ ಬಗ್ಗೆ, ಧರ್ಮಸ್ಥಳದ ಒಂದು ಧರ್ಮಾಧಿಕಾರಿಗಳ ಬಗ್ಗೆ ಏನು ಅವಹೇಳನ ಒಂದು ಪೋಸ್ಟ್ಗಳು ಬರ್ತಾ ಇದೆ, ಅದ್ರ ಬಗ್ಗೆ ಏನೇನು ಅನೇಕ ಒಂದು ನಿಜಕ್ಕೂ ನಮ್ಗೆಲ್ಲರಿಗೂ ನೋವನ್ನು ಉಂಟಾಗಿದೆ, ನಮ್ಮೆಲ್ಲರಿಗೂ ಆಕ್ರೋಶಕ್ಕಾಗಿ ಕಾರಣ ಆಗಿದೆ. ಅದನ್ನ ಸರ್ಕಾರ ಏನೋ ಒಂದು ಕ್ರಮ ತಗೋಬೇಕಾಗಿರುವಂತದ್ದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಾವು ಮನವಿ ಮಾಡ್ತೀವಿ.
ಧರ್ಮಸ್ಥಳ ವಿರುದ್ಧ ವಿದೇಶದಿಂದ ಫಂಡಿಂಗ್.
ಮಂಪರ್ ಪರೀಕ್ಷೆ ಮಾಡಿದ್ರೆ ಎಲ್ಲ ಹೊರಬರ್ತದೆ. ಯಾಕಂದ್ರೆ ಇದಕ್ಕೆ ವಿದೇಶದ ಫಂಡಿಂಗ್ ಐತಿ. ಇದು ಎಲ್ಲಿ ದುಬೈದಿಂದ ಬಂದದು, I S ಐದಿಂದ ಬಂದದ್ದು, ಇದೆಲ್ಲ ತನಿಖೆ ಆಗ್ಬೇಕು. ಇದು ಈ ಸರ್ಕಾರದಿಂದ ಆಗುದಿಲ್ಲ. ಇದು ಎನ್ ಐ ಎ ಕೊಡ್ರಿ. ಅಂತಾರಾಷ್ಟ್ರೀಯ ಒಂದು ಜಾಲ ಇರೋದ್ರಿಂದ ಇದು ಎನ್ ಐ ಎ ಕೊಡ್ರಿ, ಎನ್ಕ್ವೈರಿ ಆಗ್ತದೆ.
ಧರ್ಮಸ್ಥಳ ಕೇಸ್ ಹಿಂದೆ ಷಡ್ಯಂತ್ರ ನಡೀತಿರುವ ಬಗ್ಗೆ ಗುಮಾನಿ ಜೋರಾಗಿದೆ. ಎಸ್ಐಟಿ ತನಿಖೆಯಿಂದ ಸರ್ಕಾರ ಹಿಂದೆ ಸರಿಯುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. Bureau report, Republic Kannada.
ಧರ್ಮಸ್ಥಳದಲ್ಲಿ ಅದೆಷ್ಟೇ ಅಗದ್ರೂ ತಲೆಬುರುಡೆ ಬದಲು ಬರೀ ಮಣ್ಣೇ ಸಿಗ್ತಾ ಇದೆ. ಎಸ್ಐಟಿ ರಚನೆ ಮಾಡಿರುವಂತಹ ಸರ್ಕಾರಕ್ಕೆ ಈಗ ದೊಡ್ಡ ತಲೆನೋವು ಕೂಡ ಶುರುವಾಗಿದೆ. ಯಾಕಾದ್ರೂ ಎಸ್ಐಟಿಗೆ ನೀಡಿದ್ವು ಅನ್ನೋ ರೀತಿಯಲ್ಲಿ ಆಗೋಗಿದೆ. ಯಾಕೆ ಗೊತ್ತಾ? ಈ ಸ್ಟೋರಿಯನ್ನ ನೋಡಿ ನಿಮ್ಗೆ ಗೊತ್ತಾಗುತ್ತೆ.